ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ BA ಇತಿಹಾಸದಲ್ಲಿ ಕೋರ್ಸ್ 3ರಲ್ಲಿರುವಂತಹ ಕರ್ನಾಟಕ ಇತಿಹಾಸ ಮತ್ತು ಸಂಸ್ಕೃತಿಯ ಭಾಗದಿಂದ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಯ ಉತ್ತರದ ವಿವರಣೆಯನ್ನು ತಿಳ್ಕೊಳ್ಳುವ. ನಾನು ಈಗಾಗಲೇ ನಿಮಗೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳು, ಮುಖ್ಯವಾದ ಪ್ರಶ್ನೆಗಳನ್ನು ಗುರುತು ಹಾಕ್ಕೊಳ್ಳಿ ಅಂತ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳ ಬಗ್ಗೆ ತಿಳಿಸಿದ್ದೆ. ಈಗಾಗಲೇ ನೀವು ನನ್ನ ಹಳೆಯ ವಿಡಿಯೋವನ್ನು ನೋಡಿದರೆ ಅದರಲ್ಲಿ ನಾನು ಹಳೆಯ ಪ್ರಶ್ನೆ ಪತ್ರಿಕೆಗಳಿಂದ ಹುಡುಕಿ ಗುರುತನ್ನು ಹಾಕ್ಕೊಂಡಿರುವಂಥದ್ದು, ಈ ರೀತಿಯೆಲ್ಲ ಹಾಕ್ಕೊಂಡಿರುವಂಥದ್ದು ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳು, ಪದೇ ಪದೇ ರಿಪೀಟ್ ಆಗಿ ಬಂದಿರುವಂತಹ ಪ್ರಶ್ನೆಗಳು ಸ್ನೇಹಿತರೆ. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೀವು ನೋಡಿದರೆ ಅದರಲ್ಲಿ ಪದೇ ಪದೇ ಬಂದಿರುವಂತಹ ಪ್ರಶ್ನೆಗಳನ್ನಷ್ಟೇ ನಾನು ಆಯ್ಕೆ ಮಾಡಿಕೊಂಡು ಈ ರೀತಿಯ ಗುರುತನ್ನು ಹಾಕ್ಕೊಂಡಿದ್ದೇನೆ. ನನ್ನ ಹಳೆಯ ವಿಡಿಯೋವನ್ನು ನೋಡಿ, ಅದರಲ್ಲಿ ಇತಿಹಾಸ ಕೋರ್ಸ್ 3ರಲ್ಲಿ ನೀವು ನೋಡಿದರೆ ಅದರಲ್ಲಿ ನಾನು ನಿಮಗೆ ತಿಳಿಸಿದ್ದೇನೆ ಯಾವುದ್ಯಾವುದು ತುಂಬಾ ಇಂಪಾರ್ಟೆಂಟ್ ಅಂತ. ಇವತ್ತು ನಾನು ಒಂದು ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ತೋರಿಸ್ತಾ ಇದ್ದೇನೆ. ಆ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಪ್ರಶ್ನೆಗೆ ವಿವರಣೆಯನ್ನು ತಿಳ್ಕೊಳ್ಳುವ. ಇದು 2021ರ ಪ್ರಶ್ನೆ ಪತ್ರಿಕೆ, ಇತಿಹಾಸ ಕೋರ್ಸ್ 3ರಲ್ಲಿರುವಂಥದ್ದು. ನೋಡಿ, ನಾವು ಈಗ ಘಟಕ 23ಕ್ಕೆ ಬಂದಿದ್ದೇವೆ. ಪುಟ ಸಂಖ್ಯೆ 219ನ್ನು ತೆಗೆಯಿರಿ. 219ನೇ ಪುಟದಲ್ಲಿರುವಂತಹ ಘಟಕ 23 ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಘಟಕ. ಇದರಿಂದ ಅನೇಕ ಪ್ರಶ್ನೆಗಳು ಬಂದೇ ಬರುವಂತಹ ಪ್ರಶ್ನೆಗಳು. ಘಟಕ 23ರನ್ನು ಓದಲೇಬೇಕು ಸ್ನೇಹಿತರೆ, ಅದನ್ನು ಸ್ಕಿಪ್ ಮಾಡಬೇಡಿ. ಹಲವು ಪ್ರಶ್ನೆ ಪತ್ರಿಕೆಯಲ್ಲಿ ಇದರಿಂದ 1, 2, 3 ಈ ರೀತಿಯ ಪ್ರಶ್ನೆಗಳು ಬಂದೇ ಬರುವಂಥದ್ದು. 15 ಮಾರ್ಕಿಗೆ ಬಂದಿದೆ, 5 ಮಾರ್ಕಿಗೂ ಬಂದಿದೆ, ಹಾಗೆ 10 ಮಾರ್ಕಿಗೂ ಕೂಡ ಕೊಟ್ಟಿದ್ದಾರೆ. ಇದರಲ್ಲಿ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ, ಇದನ್ನು ಸ್ಕಿಪ್ ಮಾಡಬೇಡಿ, ಇದನ್ನು ಎಲ್ಲವನ್ನು ಕೂಡ ಓದ್ಕೊಳ್ಳಿ ಸ್ನೇಹಿತರೆ. ಇದರಿಂದ ಯಾವುದಾದ್ರೂ ಒಂದು ಪ್ರಶ್ನೆ ಖಂಡಿತವಾಗಿಯೂ ನಿಮ್ಮ ಪ್ರಶ್ನೆ ಪತ್ರಿಕೆಯಲ್ಲಿ ಇರ್ತದೆ. ಒಂದು, ಮೈಸೂರು ಕಾಂಗ್ರೆಸ್ ಸ್ಥಾಪನೆ, 10 ಅಂಕಕ್ಕೆ ಬಂದಿರುವಂಥದ್ದು ಮೈಸೂರು ಕಾಂಗ್ರೆಸ್ನ ಸ್ಥಾಪನೆಯ ಬಗ್ಗೆ. 2, ಶಿವಪುರ ಧ್ವಜ ಸತ್ಯಾಗ್ರಹ 5 ಅಂಕಕ್ಕೆ ಬಂದಿದೆ. ವಿದುರಾಶ್ವತ್ಥ ದುರಂತ 15 ಅಂಕಕ್ಕೆ ಬಂದಿದೆ. ಈಸೂರು ಪ್ರಕರಣ 5 ಅಂಕಕ್ಕೆ ಬಂದಿದೆ. ಮೈಸೂರು ಚಲೋ ಚಳವಳಿ, ಅರಮನೆ ಚಲೋ ಚಳವಳಿ 10 ಅಂಕಕ್ಕೆ ಬಂದಿದೆ. ಈ ಒಂದು 5 ಪ್ರಶ್ನೆಗಳು ತುಂಬಾ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ.
ಇದನ್ನು ಸ್ಕಿಪ್ ಮಾಡಬೇಡಿ. ಘಟಕ 23ರನ್ನು ಸರಿಯಾಗಿ ಓದ್ಕೊಳ್ಳಿ. ನೀವು 21ರ ಪ್ರಶ್ನೆ ಪತ್ರಿಕೆಯಲ್ಲಿ ನೀವು ನೋಡಿದರೆ 5 ಅಂಕಕ್ಕೆ ನೋಡಿ ಈಸೂರು ದುರಂತ ಕೇಳಿದ್ದಾರೆ, ಈಸೂರು ದುರಂತ ಕೇಳಿದ್ದಾರೆ. ಹಾಗೆಯೇ 10 ಅಂಕಕ್ಕೆ ನೀವು ನೋಡಿದರೆ ವಿದುರಶ್ವತ್ಥ ಸತ್ಯಾಗ್ರಹದ ಪ್ರಾಮುಖ್ಯತೆಯನ್ನು ಪರಿಶೀಲಿಸಿ ಅಂತ ಕೇಳಿದ್ದಾರೆ. ಈ ಎರಡು ಪ್ರಶ್ನೆಗಳು ಅದರಲ್ಲಿ ಬಂದಿದೆ. ನಾವು ಇವತ್ತು ಸಾಧ್ಯ ಆದಷ್ಟು ಮುಖ್ಯವಾದ ಪ್ರಶ್ನೆಯ ವಿವರಣೆಯನ್ನು ತಿಳ್ಕೊಂಡು ಹೋಗುವ. ಮೊದಲಿಗೆ ಈಸೂರು ಪ್ರಕರಣವನ್ನು ನೋಡಬೇಕು. ಈಸೂರು ಪ್ರಕರಣವನ್ನು ನೋಡುವ. ಪುಟ ಸಂಖ್ಯೆ ಎಲ್ಲ ಜೊತೆಗೆ ಇದೆ, ಎಲ್ಲ ಸತ್ಯಾಗ್ರಹ ಕೂಡ ಜೊತೆಯಾಗಿದೆ ನೋಡಿ ಇಲ್ಲಿ. ಈಸೂರು ಪ್ರಕರಣ ಸಂಖ್ಯೆ 225ರ ಪುಟ ಸಂಖ್ಯೆಯಲ್ಲಿದೆ ನೋಡಿ. ನಾನು ಅದರ ಬಗ್ಗೆ ನಿಮಗೆ ಹೇಳ್ತಾ ಹೋಗ್ತೇನೆ. ಮೈಸೂರಿನಲ್ಲಿ ಕ್ವಿಟ್ ಇಂಡಿಯಾ ಅಥವಾ ಭಾರತ ಬಿಟ್ಟು ತೊಲಗಿ ಚಳವಳಿಯ ಅಂಗವಾಗಿ ನಡೆದ ಬಹು ಮಹತ್ವದ ಘಟನೆ ಎಂದರೆ ಈಸೂರು ದುರಂತ. ಈ ಈಸೂರು ದುರಂತ ಅಂತ ಯಾಕೆ ನಾವು ಹೇಳ್ತಾ ಇದ್ದಾರೆ ಅಥವಾ ಈಸೂರು ಪ್ರಕರಣ ಅಂತ ಯಾಕೆ ಹೇಳ್ತಾ ಇದ್ದಾರೆ ಅಂತ ಹೇಳಿದರೆ, ಅದು ನಡೆದಿರುವಂತಹ ಜಾಗದ ಹೆಸರನ್ನು ಇಟ್ಕೊಂಡು ಆ ಒಂದು ಸತ್ಯಾಗ್ರಹ ಅಂತ ಹೇಳುವಂಥದ್ದು. ಈಗ ಒಂದು ಯುದ್ಧ ಆದಂತಹ ಜಾಗವನ್ನು ನಾವು ಆ ಜಾಗದ ಹೆಸರನ್ನು ಹೇಳಿ ಯುದ್ಧದ ಬಗ್ಗೆ ಹೇಳುವಂಥದ್ದು. ಅದೇ ರೀತಿ ಇಲ್ಲಿ ಆಗಿರುವಂತಹ ಒಂದು ಸತ್ಯಾಗ್ರಹ ಅಥವಾ ಒಂದು ಪ್ರಕರಣ ಇದೆಯಲ್ಲ, ಅದು ಆಗಿರುವಂಥದ್ದು ಈಸೂರಿನಲ್ಲಿ. ಅದೆಲ್ಲಿದೆ ಈಸೂರು ಅಂದರೆ? ಈಸೂರು ಇರುವಂಥದ್ದು ಶಿವಮೊಗ್ಗ ಜಿಲ್ಲೆಯ ಒಂದು ಸಣ್ಣ ಗ್ರಾಮ, ಕುಗ್ರಾಮವೇ ಈಸೂರು. ಅಂದರೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಈಸೂರು ಇದೆ. ಆವಾಗ ಒಂದು ಚಳವಳಿ ಆಗ್ತಾ ಇತ್ತು, ಭಾರತ ಬಿಟ್ಟು ತೊಲಗಿ, ಭಾರತ ಬಿಟ್ಟು ತೊಲಗಿ ಎನ್ನುವಂತಹ ಒಂದು ಚಳವಳಿ, ಒಂದು ಘಟನೆ ಆಗ್ತಾ ಇತ್ತು. ಅಂತಹ ಸಂದರ್ಭದಲ್ಲಿ ಆಗಿರುವಂಥದ್ದು ಇದು. ಈಸೂರು ಎಲ್ಲಿದೆ? ಈಸೂರು ಶಿವಮೊಗ್ಗ ಜಿಲ್ಲೆಯ ಒಂದು ಗ್ರಾಮ, ಕುಗ್ರಾಮ. ಅಲ್ಲಿನ ಜನರಿಗೆ, ಅಂದರೆ ಅದೊಂದು ಸಣ್ಣ ಗ್ರಾಮ, ಒಂದು ಹಳ್ಳಿ ಅಂತ ಹೇಳ್ಬೋದು. ಆ ಹಳ್ಳಿಯಲ್ಲಿ ಜನರಿಗೆ ಗಾಂಧೀಜಿಯವರ ಹೆಸರು ಮಾತ್ರ ಗೊತ್ತಿತ್ತು, ಉಳಿದವರದ್ದು ಯಾರ್ದು ಗೊತ್ತಿರಲಿಲ್ಲ. ಅಂದರೆ ತುಂಬಾ ಚಳವಳಿ ನಡೀತಾ ಇತ್ತು ಆವಾಗ. ಯಾಕಂದರೆ ಸ್ವಾತಂತ್ರ್ಯ ಸಿಗಲಿಕ್ಕೆ ಹೋರಾಟವನ್ನು ಮಾಡ್ತಾಯಿದ್ರು. ಬ್ರಿಟಿಷರನ್ನು ಭಾರತದಿಂದ ಓಡಿಸಬೇಕು ಎನ್ನುವ ಕಾರಣದಿಂದ ಅನೇಕ ಒಂದು ಮುಖಂಡರೆಲ್ಲ ಸೇರಿ ಅನೇಕ ಚಳವಳಿಯನ್ನು ಮಾಡ್ತಾಯಿದ್ರು. ಆದರೆ ಈಸೂರಲ್ಲಿ ಇರುವಂತಹ ಜನರಿಗೆ ಗಾಂಧೀಜಿಯರ ಹೆಸರು ಬಿಟ್ಟು, ಮಹಾತ್ಮ ಗಾಂಧೀಜಿಯವರನ್ನು ಬಿಟ್ಟು ಬೇರೆ ಯಾರನ್ನು ಕೂಡ ಗೊತ್ತಿರಲಿಲ್ಲ.
ಕ್ವಿಟ್ ಇಂಡಿಯಾ ಚಳವಳಿಯಲ್ಲಿ ಭಾಗವಹಿಸಿ ಪೊಲೀಸರ ಗೋಲಿಬಾರ್ನಿಂದ ತಪ್ಪಿಸಿಕೊಂಡ ವಿದ್ಯಾರ್ಥಿಗಳು ಹಳ್ಳಿಗಳ ಕಡೆ ತೆರಳಿ ಗ್ರಾಮಸ್ಥರನ್ನು ಚಳವಳಿಯ ಮುಖ್ಯವಾಹಿನಿಗೆ ತರುವ ಪ್ರಯತ್ನವನ್ನು ಮಾಡಿದರು. ಅಂದರೆ ಆ ವಿದ್ಯಾರ್ಥಿಗಳು ಚಳವಳಿಯಲ್ಲಿ ಭಾಗವಹಿಸಿದರು. ಯಾವುದು? ಭಾರತ ಬಿಟ್ಟು ತೊಲಗಿ ಎನ್ನುವಂತಹ ಒಂದು ಚಳವಳಿ, ಅಂದರೆ ಇನ್ನೊಂದು ಇಂಗ್ಲೀಷ್ನಲ್ಲಿ ಅದಕ್ಕೆ ಹೆಸರು ಕ್ವಿಟ್ ಇಂಡಿಯಾ ಚಳವಳಿ. ಮೈಸೂರಿನಲ್ಲಿ ಕ್ವಿಟ್ ಇಂಡಿಯಾ ಚಳುವಳಿಯಲ್ಲಿ ಭಾಗವಹಿಸಿದ್ದಂತಹ ವಿದ್ಯಾರ್ಥಿಗಳಿದಾರಲ್ಲ, ಅವರಿಗೆ ಪೊಲೀಸರಿಂದ ಗುಂಡುಗಳೆಲ್ಲ ಬಿತ್ತು. ಅದನ್ನು ತಪ್ಪಿಸಿಕೊಂಡಂತಹ ವಿದ್ಯಾರ್ಥಿಗಳೆಲ್ಲ ಏನು ಮಾಡಿದರು ಅಂದರೆ, ತಮ್ಮ ಹಳ್ಳಿಯ ಕಡೆಗೆ ತೆರಳಿ ಅಲ್ಲಿರುವಂತಹ ಗ್ರಾಮದ ಜನರನ್ನು ಈ ಒಂದು ಚಳವಳಿಯ ಮುಖ್ಯವಾಹಿನಿಗೆ ತರುವ ಪ್ರಯತ್ನವನ್ನು ಕೂಡ ಮಾಡಿದರು. ಇದರಿಂದಾಗಿ ಆ ವಿದ್ಯಾರ್ಥಿಗಳು ಪ್ರಯತ್ನ ಮಾಡಿದ್ರ ಕಾರಣ ಆ ಈಸೂರಿನ ಜನತೆ ಒಂದು ತಮ್ಮದೇ ಆದ ಒಂದು ಸರಕಾರವನ್ನು ಸ್ಥಾಪಿಸಿಕೊಂಡು ಮೈಸೂರು ಸರಕಾರಕ್ಕೆ ಸಡ್ಡು ಹೊಡೆದು ನಿಂತರು. ಅಂದರೆ ತಮ್ಮದೇ ಆದ ಒಂದು ಪುಟ್ಟ ಸರಕಾರವನ್ನು ಮಾಡಿದರು. ಅದರ ಜೊತೆಗೆ ಮೈಸೂರು ಆಗ ರಾಜ್ಯಭಾರವನ್ನು ಮಾಡ್ತಾ ಇತ್ತು. ಮೈಸೂರಿನ ಸರಕಾರಕ್ಕೆ ವಿರುದ್ಧವಾಗಿ ಅವರು ನಿಂತರು. ಊರಿನ ದೇವಸ್ಥಾನದಲ್ಲಿ ಪ್ರತಿನಿತ್ಯ ಮೀಟಿಂಗೆಲ್ಲ ಮಾಡ್ತಾಯಿದ್ರು. ಸಭೆ ಸೇರಿ ಈ ಒಂದು ಬೇಜವಾಬ್ದಾರಿ ಸರಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿ ತಮ್ಮ ಕಾರ್ಯವನ್ನೆಲ್ಲ ಮಾಡ್ತಾಯಿದ್ರು. ಇದರಿಂದಾಗಿ ಅಲ್ಲಿ ಸರಕಾರಿ ಅಧಿಕಾರಿಗಳಾದ ಶಾನುಭೋಗರು ಮತ್ತು ಪಟೇಲರಿಂದ ಅಲ್ಲಿಗೆ, ಅಂದರೆ ಈಸೂರು ಗ್ರಾಮಕ್ಕೆ ಮೈಸೂರು ಸರಕಾರದಿಂದ ಯಾರನ್ನು ಕಳಿಸಿದ್ರು? ಶಾನುಭೋಗರು ಮತ್ತು ಪಟೇಲರು ಅಂತ ಹೇಳ್ತಾರೆ. ಆವಾಗಿನ ಕಾಲದಲ್ಲಿ ಏನು ಮಾಡ್ತಾಯಿದ್ರು ಅಂದರೆ, ಈ ಒಂದು ಟ್ಯಾಕ್ಸ್ ಕಟ್ಟುವಂಥದ್ದು ಅಥವಾ ಯಾವುದೇ ಒಂದು ಹಣವನ್ನು ಕಟ್ಟುವಂಥದ್ದು, ತೆರಿಗೆಯನ್ನು ಕಟ್ಟುವಂಥದ್ದನ್ನೆಲ್ಲ ಸರ್ಕಾರ ಏನು ಮಾಡ್ತಾಯಿತ್ತು? ಶಾನ್ಭೋಗರನ್ನು ನೇಮಿಸುವಂಥದ್ದು, ಪಟೇಲರನ್ನು ನೇಮಿಸಿ ಗ್ರಾಮಕ್ಕೆ, ಹಳ್ಳಿಗೆ ಕಳಿಸಿ ಅವರ ಕೈಯಿಂದ ಹಣವನ್ನೆಲ್ಲ ವಸೂಲಿ ಮಾಡಿ ತರುವಂಥ ಕೆಲಸಗಳನ್ನೆಲ್ಲ ಮಾಡ್ತಾಯಿದ್ರು. ಅದೇ ರೀತಿಯಲ್ಲಿ ಮೈಸೂರು ಸರ್ಕಾರದ ಅಧಿಕಾರಿಗಳೇನು ಮಾಡಿದರು? ಶಾನುಭೋಗರು ಮತ್ತು ಪಟೇಲರನ್ನು ಹಳ್ಳಿಗೆ ಕಳಿಸಿದರು. ಆಗ ತಮ್ಮದೇ ಸರ್ಕಾರವನ್ನು ನಿರ್ಮಿಸಿದ್ದಂತಹ ಈಸೂರಿನ ಜನರು ಆ ಶಾನುಭೋಗರು ಮತ್ತು ಪಟೇಲರಿಂದ ಕಡತಗಳನ್ನೆಲ್ಲ ಕಸಿದುಕೊಂಡು ಅವರು ಏನು ಮಾಡಿದರು ಅಂದರೆ, ನೀವು ರಾಜೀನಾಮೆ ಕೊಡಬೇಕು, ನೀವು ರಾಜೀನಾಮೆ ಕೊಡದಿದ್ದರೆ ನಿಮ್ಮನ್ನು ಬಿಟ್ಟು ಬಿಡುವುದಿಲ್ಲ ಎನ್ನುವಂತೆ ಒತ್ತಾಯವನ್ನು ಮಾಡಿದರು. ಅಷ್ಟೇ ಅಲ್ಲದೆ ಅವರನ್ನೇನು ಮಾಡಿದರು ಅಂತ ಅವಮಾನವನ್ನು ಮಾಡಿದರು. ಖಾದಿ ಬಟ್ಟೆ ತೊಡುವಂತೆ ಮಾಡಲಾಯಿತು. ಅಂದರೆ ಗಾಂಧೀಜಿಯವರ ಒಂದು ಖಾದಿ ಬಟ್ಟೆ ಅಂತೆಲ್ಲ ಹಾಕ್ತಾ ಇದ್ರಲ್ಲ, ಆ ಒಂದು ಖಾದಿ ಬಟ್ಟೆಯನ್ನು ತೊಡುವಂತೆ ಒತ್ತಾಯವನ್ನು ಮಾಡಿದರು.
ಅಷ್ಟು ಅಲ್ಲದೆ ಮತ್ತೇನು ಮಾಡಿದರು ಅಂದರೆ, ಶಾನುಭೋಗರನ್ನು ಮತ್ತು ಪಾಟೇಲರನ್ನು ಅಷ್ಟು ದಿವಸ ನೀವು ಸರ್ಕಾರದ ಪರವಾಗಿ ಕೆಲಸವನ್ನು ಮಾಡಿದ್ದಕ್ಕಾಗಿ ಛೀಮಾರಿಯನ್ನು ಕೂಡ ಹಾಕಿಸಿದರು. ಎಲ್ಲಿ? ಈಸೂರಿನ ಒಂದು ಹಳ್ಳಿಯಲ್ಲಿ. ಇದೆಲ್ಲ ಆಗಿರುವಂಥದ್ದೆಲ್ಲಿ? ಈಸೂರಿನ ಒಂದು ಕುಗ್ರಾಮದಲ್ಲಿ ಆಗಿರುವಂತಹ ಘಟನೆ ಸ್ನೇಹಿತರೆ. ನೀವು ಆಲೋಚನೆ ಮಾಡಿ, ಈ ಒಂದು ಈಸೂರಿನ ಪ್ರಕರಣ ಅಥವಾ ಘಟನೆಯನ್ನು ನೀವು ಓದುವಾಗ ಏನು ಮಾಡಬೇಕು ಅಂದರೆ, ಆ ಒಂದು ಕಣ್ಣು ಮುಚ್ಚಿ ಆ ಒಂದು ಪ್ರಕರಣವನ್ನು ಈ ರೀತಿ ಆಗಿರ್ಬೋದು ಎನ್ನುವಂತಹ ಊಹೆ ಮಾಡಬೇಕು. ಅಂದರೆ ಇಮ್ಯಾಜಿನೇಷನ್, ನಿಮ್ಮದೇ ಆದ ಒಂದು ಕಲ್ಪನಾ ಲೋಕಕ್ಕೆ ನೀವು ಹೋಗಬೇಕು. ಆವಾಗ ಆ ಒಂದು ಪ್ರಕರಣ ಯಾವತ್ತೂ ನೆನಪಲ್ಲಿರ್ತದೆ ಸ್ನೇಹಿತರೆ. ಕಣ್ಣು ಮುಚ್ಚಿ ಈ ಪ್ರಕರಣವನ್ನು ಸರಿಯಾಗಿ ಕೇಳ್ಕೊಳ್ಳಿ. ಇನ್ನೊಮ್ಮೆ ಹೇಳ್ತೇನೆ, ಈಸೂರು ಎನ್ನುವಂಥದ್ದು ಶಿವಮೊಗ್ಗ ಜಿಲ್ಲೆಯಲ್ಲಿರುವಂತಹ ಒಂದು ಪುಟ್ಟ ಗ್ರಾಮ. ಆ ಗ್ರಾಮದಲ್ಲಿ ಜನರಿಗೆ ಗಾಂಧೀಜಿಯವರನ್ನು ಬಿಟ್ಟು ಬೇರೆ ಯಾರನ್ನೂ ಕೂಡ ಗೊತ್ತಿರಲಿಲ್ಲ. ಗಾಂಧೀಜಿಯವರು ಅಲ್ಲಿನ ವಿದ್ಯಾರ್ಥಿಗಳನ್ನೆಲ್ಲ ಸೇರಿಸಿ ಕ್ವಿಟ್ ಇಂಡಿಯಾ ಚಳವಳಿಗೆ ಸೇರಿಸಿದರು. ಅಂದರೆ ಭಾರತ ಬಿಟ್ಟು ತೊಲಗಿ ಎನ್ನುವಂತಹ ಚಳವಳಿಯಲ್ಲಿ ಸೇರಿಸಿದರು. ಆವಾಗ ಪೊಲೀಸರೆಲ್ಲ ಗುಂಡಿನ ದಾಳಿಯನ್ನು ಮಾಡಿದಂತಹ ಸಂದರ್ಭದಲ್ಲಿ ಅವರಿಂದ ತಪ್ಪಿಸಿಕೊಳ್ಳಲು ಈ ವಿದ್ಯಾರ್ಥಿಗಳೆಲ್ಲ ಓಡಿ ಹೋಗ್ತಾರೆ. ಓಡಿ ಹೋಗಿ ತಮ್ಮ ಹಳ್ಳಿಯಲ್ಲಿ ಈಸೂರಿಗೆ ಹೋಗಿ ಅಲ್ಲಿನ ಜನರನ್ನೆಲ್ಲ ಸಂಘಟಿಸ್ತಾರೆ. ಅಂದರೆ ಪ್ರೇರಣೆಯನ್ನು ಮಾಡ್ತಾರೆ. ಅಲ್ಲಿನ ಜನರನ್ನು ಮುಖ್ಯವಾಹಿನಿಗೆ ತರುವಂತೆ ಪ್ರೇರೇಪಣೆಯನ್ನು ಮಾಡ್ತಾರೆ. ಆ ಪ್ರಯತ್ನವನ್ನು ಮಾಡಿ ಅಲ್ಲಿನ ಜನರೆಲ್ಲ ರೊಚ್ಚಿಗೇಳ್ತಾರೆ, ಹೌದು, ನಾವು ಈ ನಮ್ಮ ಭಾರತ ದೇಶದಿಂದ ಬ್ರಿಟಿಷರನ್ನು ತೊಲಗಿಸಬೇಕು ಎನ್ನುವ ಒಂದು ಅವರಿಗೆ ಒಂದು ಪ್ರೇರಣೆ ಕೂಡ ಆಗ್ತದೆ. ಅದಾದ ನಂತರ ಈಸೂರಿನ ಗ್ರಾಮಸ್ಥರು ಏನು ಮಾಡ್ತಾರೆ ಅಂದರೆ, ತಮ್ಮದೇ ಆದ ಒಂದು ಸರಕಾರವನ್ನು ನಿರ್ಮಿಸ್ತಾರೆ. ಆ ಸರಕಾರವನ್ನು ನಿರ್ಮಿಸಿ ಕೆಲವೊಂದು ದಿವಸ ಊರಿನಲ್ಲಿರುವಂಥ ದೇವಸ್ಥಾನ, ಆ ಮೊದಲಿಗೆಲ್ಲ ಏನಾಗ್ತಿತ್ತು ಅಂದರೆ ಊರಿಗೆ ಒಂದು ದೊಡ್ಡ ದೇವಸ್ಥಾನ ಇತ್ತು. ಅಲ್ಲಿ ಎಲ್ಲರೂ ಜನ ಒಟ್ಟು ಸೇರಿ ಅಲ್ಲಿ ಸಭೆ ಸೇರಿ ಅಲ್ಲಿ ಕೆಲವೊಂದು ಕೆಲಸ ಕಾರ್ಯಗಳನ್ನೆಲ್ಲ ಅದರ ಬಗ್ಗೆ ಮಾತುಕತೆಗಳನ್ನೆಲ್ಲ ಮಾಡ್ತಾಯಿದ್ರು. ಇದೇ ರೀತಿ ತಮ್ಮ ಕಾರ್ಯಗಳನ್ನು ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಮೈಸೂರು ಸರಕಾರದಿಂದ ಶಾನುಭೋಗರನ್ನು ಮತ್ತು ಪಾಟೇಲರನ್ನು ಕಳಿಸ್ತಾರೆ. ಯಾಕಂದರೆ ಮೊದಲೆಲ್ಲ ಏನು ಮಾಡ್ತಾಯಿದ್ರು, ಶಾನುಭೋಗರು ಪಾಟೇಲರ ಮೂಲಕ ಎಲ್ಲ ರೀತಿಯ ತೆರಿಗೆಗಳನ್ನಾಗಿರ್ಬೋದು ಇನ್ನಿತರ ಹಣಗಳನ್ನು ಸಂಗ್ರಹಣೆ ಮಾಡಲಿಕ್ಕೆ ಅವರನ್ನು ಕಳಿಸ್ತಾ ಇದ್ದರು, ಲೆಕ್ಕಾಚಾರಗಳನ್ನೆಲ್ಲ ಮಾಡಲಿಕ್ಕೆ. ಇಂತಹ ಸಂದರ್ಭದಲ್ಲಿ ಬಂದಂತಹ ಶಾನುಭೋಗರು ಮತ್ತು ಪಾಟೇಲರನ್ನು ಅವಮಾನ ಮಾಡ್ತಾರೆ. ಯಾರು? ಈ ಈಸೂರಿನ ಗ್ರಾಮಸ್ಥರು.
ಈಸೂರಿನ ಜನರು ಏನು ಮಾಡ್ತಾರೆ, ಅವರ ಕೈಯಲ್ಲಿರುವಂತಹ ಕಡತಗಳನ್ನು ಕಸಿದುಕೊಳ್ತಾರೆ. ಅವರನ್ನು ರಾಜೀನಾಮೆ ಕೊಡಬೇಕು, ನೀವು ಇಷ್ಟು ದಿವಸ ಕೆಲಸಕ್ಕೆ ನೀವು ಆ ಒಂದು ಬೇಜವಾಬ್ದಾರಿ ಸರಕಾರದ ಜೊತೆಗೆ ಕೆಲಸವನ್ನು ಮಾಡಿದ್ದರಿಂದ ನಿಮಗೆ ಛೀಮಾರಿ ಹಾಕ್ತೇವೆ ನಾವು ಅಂತ ಹೇಳಿ ಅವರನ್ನು ಸಂಪೂರ್ಣವಾಗಿ ಅವಮಾನವನ್ನು ಮಾಡ್ತಾರೆ. ನೀವು ಆ ಕೆಲಸದಲ್ಲಿ ಇರಬಾರ್ದು, ನೀವು ರಾಜೀನಾಮೆಯನ್ನು ಪಡೆದುಕೊಳ್ಬೇಕು, ನೀವು ಖಾದಿ ಬಟ್ಟೆಯನ್ನು ಹಾಕಬೇಕು ಎನ್ನುವಂಥ ಒಂದು ಷರತ್ತುಗಳನ್ನು ಹಾಕ್ತಾರೆ. ಅವರನ್ನು ಅವಮಾನ ಮಾಡ್ತಾರೆ, ಅವರಿಗೆ ತುಂಬಾ ಹಿಂಸೆಯನ್ನು ಕೊಡ್ತಾರೆ ಈಸೂರಿನ ಗ್ರಾಮಸ್ಥರು. ಇದನ್ನು ತಿಳಿದಂತಹ ಸರಕಾರ ಮುಂದೇನಾಯಿತು? ಮುಂದೆ ಇದನ್ನು ತಿಳ್ಕೊಂಡಂತಹ ಮೈಸೂರು ಸರ್ಕಾರ ಈಸೂರಿಗೆ ಏನು ಮಾಡಿದರು ಅಂದರೆ, ಸರಕಾರ ಅಲ್ಲಿಗೆ ತಹಶೀಲ್ದಾರರು ಮತ್ತು ಸಬ್ ಇನ್ಸ್ಪೆಕ್ಟರುಗಳನ್ನು ಕಳಿಸಿತು. ಸರ್ಕಾರಕ್ಕೆ ವಿಷಯ ಗೊತ್ತಾಯಿತು, ಶಾನುಭೋಗರಿಗೆ ಮತ್ತು ಪಟೇಲರಿಗೆ ಅವಮಾನವಾಗಿದೆ, ಈಸೂರಿನ ಗ್ರಾಮಸ್ಥರು ಅವರನ್ನು ಈ ರೀತಿಯಾಗಿ ಅವಮಾನಿಸಿದ್ದಾರೆ ಎನ್ನುವಂಥ ಎಲ್ಲ ವಿಚಾರ ತಿಳಿದಂತಹ ಸರಕಾರ ಪುನಃ ಈಸೂರು ಗ್ರಾಮಕ್ಕೆ ತಹಶೀಲ್ದಾರರನ್ನು ಮತ್ತು ಸಬ್ ಇನ್ಸ್ಪೆಕ್ಟರನ್ನು ಕಳಿಸಿದರು. ಇಷ್ಟು ಕಳಿಸಿದ ನಂತರ ಈಸೂರಿನ ಗ್ರಾಮಸ್ಥರು ಏನು ಮಾಡಿದರು ಅಂದರೆ, ಈ ತಹಶೀಲ್ದಾರರನ್ನು ಮತ್ತು ಸಬ್ ಇನ್ಸ್ಪೆಕ್ಟರ್ ಇದ್ದಾರಲ್ಲ, ಅವರನ್ನು, ಆ ಸರಕಾರಿ ಅಧಿಕಾರಿಗಳನ್ನೇ ಕೊಂದರು, ಕೊಂದು ಹಾಕಿದರು. ತಹಶೀಲ್ದಾರನನ್ನು ಕೂಡ ಕೊಂದರು, ಇನ್ಸ್ಪೆಕ್ಟರನ್ನು ಕೂಡ ಕೊಲ್ಲಲಾಯಿತು. ಯಾರು? ಈಸೂರಿನ ಗ್ರಾಮಸ್ಥರು. ಕಡೆಗೆ ಸರಕಾರಕ್ಕೆ ಸಿಟ್ಟು, ತುಂಬಾ ಸಿಟ್ಟು ಬಂತು. ಸರ್ಕಾರ ಏನು ಮಾಡಿತು? ಮೈಸೂರು ಸರ್ಕಾರ ಅರೆ ಮಿಲಿಟರಿ ಪಡೆಯನ್ನು ಈಸೂರಿನ ಗ್ರಾಮಕ್ಕೆ ಕಳಿಸಿತು. ಮಿಲಿಟರಿ ಅಂದರೆ ತುಂಬ ಜನರನ್ನು ಕಳಿಸುವಂಥದ್ದು. ಅಲ್ಲಿನ ಪರಿಸ್ಥಿತಿಯನ್ನು ಹತೋಟಿಗೆ ತಂದಿತು. ಇಡೀ ಗ್ರಾಮವನ್ನೇ ಲೂಟಿ ಮಾಡಿತು. ಅಂದರೆ ಸರ್ಕಾರ ಹೇಳಿತು, ಅವರು ಏನು ಮಾಡಿದರು, ತಹಶೀಲ್ದಾರರನ್ನು ಮತ್ತು ಇನ್ಸ್ಪೆಕ್ಟರನ್ನು ಕೊಂದಿದ್ದಾರೆ, ನೀವು ಹೋಗಿ ಅಲ್ಲಿ ಜನರನ್ನು ಕಂಟ್ರೋಲ್ ಮಾಡಬೇಕು ಮತ್ತು ಅಲ್ಲಿ ಎಲ್ಲ ಜನರನ್ನು, ಗ್ರಾಮವನ್ನೇ ಲೂಟಿ ಮಾಡಬೇಕು, ಹಿಂಸೆ ಮಾಡಬೇಕು ಅಂತ ಹೇಳಿ ಸರ್ಕಾರ ಕಳಿಸಿಕೊಡ್ತದೆ. ಅದೇ ರೀತಿ ಅರೆ ಮಿಲಿಟರಿ ಪಡೆ ಈಸೂರಿಗೆ ಬಂದ ನಂತರ ಇಡೀ ಗ್ರಾಮವನ್ನೇ ಲೂಟಿ ಮಾಡಿದರು. ಹೆಂಗಸರ ಮಕ್ಕಳ ಮಾನಭಂಗ ಮಾಡಿದರು. ಕ್ರೂರತನ, ಹಿಂಸೆ ಈಸೂರಿನ ಸುತ್ತಮುತ್ತ ತಾಂಡವಾಡಿತು. ಎಲ್ಲ ಕಡೆ ಬೊಬ್ಬೆ ಹಾಕುವಂಥದ್ದು, ನೋವು ಪಡುವಂಥದ್ದು, ಅಯ್ಯೋ ಅಮ್ಮ ಎಂದು ಕಿರುಚುವಂಥ ಧ್ವನಿ ಇಡೀ ಈಸೂರಿನ ಗ್ರಾಮದಲ್ಲಿ ಕೇಳಿಸಿತು. ಇಲ್ಲಿ ಇಡೀ ಮಿಲಿಟರಿ ಪಡೆಯೇ ಸಂಪೂರ್ಣ ಹಳ್ಳಿಯನ್ನು ನಾಶ ಮಾಡಿತು. ಈಸೂರು ಗ್ರಾಮವನ್ನು ಲೂಟಿ ಮಾಡಿ, ಜನರಿಗೆ ಹಿಂಸೆ ಕೊಟ್ಟು, ಮಹಿಳೆಯರ ಮಾನಭಂಗ ಮಾಡಿ, ಮಕ್ಕಳ ಮಾನಭಂಗ ಮಾಡಿ ಕ್ರೂರತನದಿಂದ ತುಂಬಿ ತುಳುಕಿತು. ಇಷ್ಟಾದರೂ ಕೂಡ ಈಸೂರಿನ ಗ್ರಾಮದಲ್ಲಿ ಉಳಿದಂತಹ ಗ್ರಾಮಸ್ಥರು, ಈಸೂರಿನಲ್ಲಿ ಇದ್ದಂತಹ ಗ್ರಾಮಸ್ಥರು ಅಂದರೆ ಈಸೂರಿನ ಜನರು ಏನು ಹೇಳಿದರು ಅಂದರೆ, ಏ ಸೂರು ಕೊಟ್ಟಾರು ಈ ಸೂರು ಕೊಡೆಯು, ಅಂದರೆ ನಮ್ಮ ಮನೆಯನ್ನು ಕೊಟ್ಟೆವು, ಆದರೆ ಈ ಸೂರನ್ನು ಕೊಡೆವು, ಏ ಸೂರು ಕೊಟ್ಟಾರು ಈ ಸೂರು ಕೊಡೆವು ಎಂಬುದಾಗಿ ತಮ್ಮ ಸ್ವಾತಂತ್ರ್ಯವನ್ನು ಎಲ್ಲೂ ಬಿಟ್ಟುಕೊಡಲಿಲ್ಲ. ಆ ಒಂದು ಪುಟ್ಟ ಗ್ರಾಮದಲ್ಲಿ ನಡೆದಂತಹ ಪ್ರಕರಣದಿಂದಾಗಿ ಸರ್ಕಾರ ಮತ್ತು ಕಾಂಗ್ರೆಸ್ಗಳು ಗಾಬರಿಯಾದವು. ಆ ಮೈಸೂರು ಕಾಂಗ್ರೆಸ್ ಅಂತ ಇತ್ತಲ್ಲ, ಅಥವಾ ಮೈಸೂರು ಸರ್ಕಾರ ಅಂತ ಇಲ್ಲಿರುವಂಥದ್ದು, ಟೆಕ್ಸ್ಟ್ ಬುಕ್ಕಲ್ಲಿರುವಂಥದ್ದನ್ನೇ ನಾನು ವಿವರಿಸುವಂಥದ್ದು. ಇಲ್ಲಿ ನನ್ನದೇ ಆದ ಮಾತುಗಳಲ್ಲ, ಇದೆಲ್ಲವೂ ಕೂಡ ಪಾಠದಲ್ಲಿರುವಂತಹ ವಿಷಯಗಳು. ಇಷ್ಟಾದ ನಂತರ ಘಟನೆಯ ಬಗ್ಗೆ ವಿಚಾರಣೆ ನಡೆಸಿ ಆ ಒಂದು ಈಸೂರು ಗ್ರಾಮದಲ್ಲಿ ಮುಖ್ಯವಾಗಿ ಇರುವಂತಹ ಮುಖ್ಯಸ್ಥರು ಅಂತ ಇರ್ತಾರಲ್ಲ, ಆ ಒಂದು 5 ಜನರನ್ನು ಗಲ್ಲಿಗೇರಿಸಿದರು, ಅಂದರೆ ಮರಣದಂಡನೆ. ಹಲವು ಮಹಿಳೆಯರಿಗೆ ಸೇರಿದಂತೆ 20 ಜನರಿಗೆ ಜೀವಾವಧಿಯ ಶಿಕ್ಷೆಯನ್ನು ಕೊಟ್ಟರು. ಜೀವಾವಧಿಯಿಂದ 10 ವರ್ಷಗಳ ಕಠಿಣ ಸಜೆಯನ್ನು ಮಾಡಿದರು. ಈಸೂರಿನ ಘಟನೆಯ ನಂತರ ರಾಜ್ಯದ ಅನೇಕ ಕಡೆಗೆ ಭೂಗತ ಚಟುವಟಿಕೆಗಳು ಆರಂಭವಾದವು. ಮಹಾರಾಜರ ಬಗೆಗಿದ್ದ ನಿಷ್ಠೆ ಸಡಿಲಗೊಂಡು ಕಾಂಗ್ರೆಸ್ನ ಪರ ಜನತೆ ಧೈರ್ಯವಾಗಿ ಸರಕಾರದ ಧೋರಣೆಗಳನ್ನು ವಿರೋಧಿಸಲು ಸನ್ನದ್ಧವಾಯಿತು. ಈ ಈಸೂರು ಪ್ರಕರಣದಿಂದಾಗಿ ದರೋಡೆಗಳು, ಭೂಗತ ಚಟುವಟಿಕೆಗಳೆಲ್ಲ ಆರಂಭವಾಗಲಿಕ್ಕೂ ಕೂಡ ಇದುವೇ ಕಾರಣವಾಯಿತು ಎಂದು ಹೇಳಲಾಗಿದೆ. ಇಷ್ಟೊಂದು ಘಟನೆಗಳು ಅಲ್ಲಿ ನಡೆದ ಕಾರಣವೇ ಅದಕ್ಕೆ ಈಸೂರು ಪ್ರಕರಣ, ಈಸೂರು ದುರಂತ ಅಂತ ಹೇಳ್ತೇವೆ. ಇನ್ನು ಕೆಲವೊಮ್ಮೆ ಏಸೂರು ಕೊಟ್ಟಾರು ಈಸೂರು ಕೊಡೆವು ಎಂಬ ಕಾರಣ ಯಾಕೆ ಬಂತು ಅಂತ ಕೇಳ್ತಾರೆ. ಆವಾಗ ನಾವು ಈ ಸಂಪೂರ್ಣ ಪ್ರಕರಣವನ್ನು ವಿವರಿಸ್ತಾ ವಿವರಿಸ್ತಾ ಬರಿಬೇಕಾಗ್ತದೆ. ಸಂಪೂರ್ಣ ಕಥೆಯನ್ನು ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ಅಲ್ಲಿ ಏನು ಪ್ರಕರಣ ಆಗಿರ್ಬೋದು ಎನ್ನುವಂತಹ ಒಂದು ಯೋಚನೆ ಅಥವಾ ಅದೊಂದು ನಮ್ಮ ಒಂದು ಕಲ್ಪನೆ ಅಲ್ಲಿ ಬರ್ತದೆ. ಹಾಗೆ ಆ ಒಂದು ಪ್ರಕರಣ ಸದಾ ನೆನಪಲ್ಲಿರ್ತದೆ ಸ್ನೇಹಿತರೆ. ಕಣ್ಣು ಮುಚ್ಚಿ ಆ ಒಂದು ಈಸೂರು ಪ್ರಕರಣವನ್ನು ಕೇಳಿಸಿಕೊಳ್ಳಿ. ಆವಾಗ ನಿಮಗೆ ನಿಮ್ಮದೇ ಒಂದು ಯೋಚನೆಯ ಪ್ರಕಾರ ಅಥವಾ ನಿಮ್ಮ ಇಮ್ಯಾಜಿನೇಷನಲ್ಲಿ ಒಂದು ಈಸೂರು ಗ್ರಾಮ, ಅಲ್ಲಿ ಏನೆಲ್ಲ ಆಯಿತು ಎನ್ನುವಂಥ ಒಂದು ಘಟನೆಯನ್ನು ನೆನಪಿಸ್ತಾ ಹೋದರೆ ಆ ಸಂಪೂರ್ಣ ಈಸೂರು ಘಟನೆ ಯಾವತ್ತೂ ಕೂಡ ನಿಮ್ಮ ಮನಸ್ಸಿಂದ ಹೋಗುವುದಿಲ್ಲ, ನಿಮ್ಮ ಮನಸ್ಸಲ್ಲಿ ಸದಾ ಇರ್ತದೆ. ಇದೆಲ್ಲ ಕೂಡ ಈ ಪುಸ್ತಕದಲ್ಲಿ ಅವರು ಕೊಟ್ಟಿರುವಂತಹ ಪ್ರಕರಣ. ಇನ್ನು ಇದರಲ್ಲಿ ಅವರು ಏನು ವಿಷಯವನ್ನು ತಿಳಿಸ್ತಾರೋ ಅದನ್ನು ನಾನು ನಿಮಗೆ ತಲುಪಿಸ್ತೇನೆ ಹೊರತು ಹೆಚ್ಚಾದಂತಹ ಅಥವಾ ಬೇರೆ ಹೊರಗಿನಿಂದ ಬಂದಂತಹ ವಿಷಯ ಅಲ್ಲ. ಈ ಪುಸ್ತಕದಲ್ಲಿ ಎಷ್ಟಿದೆ ಅಷ್ಟೊಂದು ವಿಷಯಗಳನ್ನು ನಿಮಗೆ ತಿಳಿಸಿದ್ದೇನೆ. ಇದು ತುಂಬಾ ಮುಖ್ಯವಾಗಿರುವಂತಹ ಒಂದು ಪ್ರಕರಣ. ಓದ್ಕೊಳ್ಳಿ ಸ್ನೇಹಿತರೆ, ತುಂಬಾ ಇಂಪಾರ್ಟೆಂಟ್, ವೆರಿ ವೆರಿ ಇಂಪಾರ್ಟೆಂಟ್. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿದರೆ ತುಂಬ ಪ್ರಶ್ನೆ ಪತ್ರಿಕೆಯಲ್ಲಿ ಈ ಒಂದು ಪ್ರಕರಣದ ಬಗ್ಗೆ ಕೇಳಿದ್ದಾರೆ. ಈಸೂರು ಪ್ರಕರಣ 2021ರಲ್ಲಿ 5 ಅಂಕಕ್ಕೆ ಕೇಳಿದ್ದಾರೆ. ಇನ್ನು ನಿಮ್ಮ ಪರೀಕ್ಷೆಗೆ ಇದನ್ನು 15 ಅಂಕಕ್ಕೂ ಕೇಳಬಹುದು ಅಥವಾ 10 ಅಂಕಕ್ಕೂ ಕೂಡ ಕೇಳುವಂತಹ ಒಂದು ಚಾನ್ಸ್ ಇರ್ತದೆ, ಸಾಧ್ಯತೆಗಳಿರ್ತದೆ. ಅದರಿಂದ ಹೇಳ್ತಾ ಇರುವಂಥದ್ದು. ಮುಂದಿನ ವಿಡಿಯೋದಲ್ಲಿ ನಾವು ಇನ್ನಷ್ಟು ಚಳುವಳಿಯ ಬಗ್ಗೆ ತಿಳ್ಕೊಳ್ಳುವ. ಯಾಕಂದರೆ ಇಲ್ಲಿ ಬಂದಿರುವಂತಹ ಎಲ್ಲ ಚಳುವಳಿಗಳು ಕೂಡ ತುಂಬಾ ಮುಖ್ಯವಾಗಿರುವಂಥದ್ದು ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.